ಯಾವಾಗ ಸಂಚಾರಕ್ಕೆ ಊರೊಳಗಡೆ ಹೋಗಿರ್ತಾರೆ, ಇಲ್ಲೆಲ್ಲ ಪಾಳು ಬಿದ್ದಿರುತ್ತಲ್ಲ, ಆ ಯಮ್ಮ ಬಂದು ಇದನ್ನೆಲ್ಲ ಗುಡಿಸಿ ಕ್ಲೀನಾಗಿ ಮಾಡಿ ಅಂಗಳ ಎಲ್ಲ ಗುಡಿಸಿ ಅಂಗಳಕ್ಕೆ ನೀರು ಹಾಕಿ ಆ ರಂಗೋಲಿ ಹಾಕಿ ಅವ್ರು ಬರೋದ್ರೊಳಗೆ ಇಷ್ಟು ಕ್ಲೀನ್ ಮಾಡಿ ಹೋಗ್ತಿರ್ತಾಳೆ ದಿವಸ ದಿವಸ ಪ್ರತಿ ದಿವಸ.
ದಿಸ.
ಬೇಕಂದ್ರೆ ನೀವು ಇಲ್ಲೇ ಆ ಯಮ್ಮ ಮಾಡ್ತಿದ್ಲು ಅನ್ನೋ ಕಾರಣ ಏನಂದ್ರೆ, ಇದು ಪಕ್ಕಕ್ಕೆ ಕೆರೆ ಇದೆ, ದೂರ ಇಲ್ಲ.
ಹಾ,
ಅದು ಹರಿಜನ ಉಳ್ಕೊಂಡಿರ್ತಕ್ಕಂಥ ಕೆರೆ ಇದ್ರ ಮುಂದೆನೇ ಇರೋದು. ನಾನು ಇಲ್ಲಿ ಜೀವಂತ ಸಮಾಧಿಯಾಗಿ ತೇರಿಗೆ ಹೋಗ್ಬೇಕಾದ್ರೆ ನಿಮ್ಮ ಕೆರೆ ಹತ್ರ ಬಂದು ನಾನು ಆ ಪಲ್ಲಕ್ಕಿಯಲ್ಲಿ ನಿಲ್ತೀನಿ. ನೀನೇ ಅವತ್ತು ನನಗೆ ಆರತಿ ಮಾಡಬೇಕು, ಗಿಣ್ಣಿ ದೇಡಿ ಪ್ಲಸ್ ನನಗೆ ಆರತಿ ಮಾಡಬೇಕು. ನೀನು ಯಾವತ್ತು ಗಿಣ್ಣಿ ದೇಡಿ ಆರತಿ ಮಾಡ್ತೀಯ ಅವಾಗ ನನ್ನ ಪಲ್ಲಕ್ಕಿ ಮುಂದೆ ಹೋಗುತ್ತೆ ಅಂತಂದೇಳಿ ಅವತ್ತೇ ಅವಳಿಗೆ ಆಶೀರ್ವಾದ ಮಾಡಿ ಆ ಒಂದು ಹರಿಜನ ಮಹಿಳೆಗೆ ಒಂದು ವರವನ್ನು ಕೊಡ್ತಾರೆ.
ಅಂದ್ರೆ
2ನೇ ಶತಮಾನದಲ್ಲಿ ಇಲ್ಲಿ ಭೂಲೋಕದಲ್ಲಿ ಶಿವನ ಆರಾಧನೆ ಕಡಿಮೆ ಆಗಿರುತ್ತೆ. ಹಂಗಾಗಿ ಶಿವ ಏನ್ ಮಾಡ್ತಾನೆ ಅಂದ್ರೆ ಪಂಚಗಣಾಧೀಶ್ವರನ ಸೃಷ್ಟಿ ಮಾಡ್ತಾನೆ. ಆ ಪಂಚಗಣಾಧೀಶ್ವರ ಸೃಷ್ಟಿ ಮಾಡ್ಬೇಕಾದ್ರೆ ಒಬ್ಬೊಬ್ರನ್ನು ಒಂದೊಂದು ಈ ಸ್ಥಳಗಳಲ್ಲಿ ನೆಲೆಸ್ಬೇಕು ಅನ್ನಂಗೆ ಸೃಷ್ಟಿ ಮಾಡಿರ್ತಾನೆ. ಅದು
ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ. ಇವತ್ತು ನಾವು ಕೊಡುವಂತಹ ಊರು ಅಂದ್ರೆ ಕೊಟ್ಟೂರಿಗೆ ನಾವು ಬಂದಿದ್ದೀವಿ. ಇಲ್ಲಿ ನಮ್ಮ ನಾಗರಾಜಣ್ಣವರು ಒಂದಿಷ್ಟು ಹಳೆ ಕೊಟ್ಟೂರ್ ಬಗ್ಗೆ ಮತ್ತೆ ಹೊಸ ಕೊಟ್ಟೂರ್ ಬಗ್ಗೆ ಒಂದಿಷ್ಟು.
ಕೊಟ್ರೇಶ್ವರ ದೇವಸ್ಥಾನದಲ್ಲಿ ವರ್ಕ್ ಮಾಡ್ತೀನಿ. ಮೂಲತಃ ಸಣ್ಣನಿದ್ದ ಕೊಟ್ರೇಶ್ವರನ ಸೇವೆ ಮಾಡ್ಕೊಂತಾನು ಬಂದಿದ್ದೀನಿ.
ಎಷ್ಟು ವರ್ಷ ನಿಮಗೆ ಈಗ?
ಹಂಗಾಗಿ ಈಗ ನನಗೆ 43 ವರ್ಷ.
43 ವರ್ಷ. ಸಣ್ಣವರಿಂದ ಅಂತಂದ್ರೆ?
ಸಣ್ಣರಿಂದ ಅಂದ್ರೆ ನನ್ನ ತಿಳುವಳಿಕೆ ಬಂದಾಗಿಂದನೂ ನಾನು ಕೊಟ್ರಜನ ನಮ್ಮ ಮೂಲ ಮನೆತನನ ಕೊಟ್ರೇಶ್ವರನ ಸೇವೆ ಮಾಡ್ಕೊಂತ ಬಂದಿರತಕ್ಕಂಥ ಇದು. ಹಂಗಾಗಿ ನಾನು ಸಣ್ಣನಿದ್ದಾಗಿಂದನೂ ಆತನ ಸೇವೆ ಮತ್ತು ಆತನ ಒಂದು ಕೃಪಾ ಆಶೀರ್ವಾದದಿಂದನೇ ಇಲ್ಲಿ ಬೆಳ್ಕೊಂತ ಬಂದಿರೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾ, ಈಗ ನಮ್ಮನ್ನ ಎಲ್ಲಿ ಕರ್ಕೊಂಡ್ ಬಂದಿದ್ದೀರಾ ಈಗ?
ಇದು ಮೂಲ ಮುರ್ಕಲ್ ಮಠ ಅಂತಂದೇಳಿ. ಇದು ಮೂಲತಃ ಜೈನ, ಇದು ಕೊಟ್ರೇಶ್ವರ ಬರೋಕಿನ ಪೂರ್ವದಲ್ಲಿ ಜೈನ ಬಸದಿ ಅಂತಾನೆ ಇದಕ್ಕೆ ಪ್ರತೀತಿ ಇದೆ.
ಜೈನ ಬಸದಿ ಅಂತನಾ?
ಹಳೆಯ ಕಾಲ ಬುಕ್ಸ್ಗಳು ಅದ್ರ ಪ್ರಕಾರ ನೋಡಿದ್ರೆ ಜೈನ ಬಸದಿ ಅಂತಂದೇಳಿ ಪ್ರತೀತಿ ಬರ್ತದೆ. ಬಟ್ ನಮಗೆ ಕೊಟ್ರೇಶ್ವರನ ಒಂದು ಈ ಚರಿತ್ರೆ ನೋಡ್ತಾ ಬಂದೆ ಅಂದ್ರೆ, ಕೊಟ್ರೇಶ್ವರ ಇವ್ರು 5 ಮಂದಿ ಪಂಚಗಣಾಧೀಶ್ವರರು ಅಂತಂದೇಳಿ ಅವತಾರ ತಾಳ್ತಾರೆ.
ಹ್ಮ್,
ಇವ್ರು ಯಾಕೆ ಅವತಾರ ತಾಳ್ತಾರಪ್ಪ ಅಂದ್ರೆ 12ನೇ ಶತಮಾನದಲ್ಲಿ ಇಲ್ಲಿ ಭೂಲೋಕದಲ್ಲಿ ಶಿವನ ಆರಾಧನೆ ಕಡಿಮೆ ಆಗಿರುತ್ತೆ. ಹಂಗಾಗಿ ಶಿವ ಏನ್ ಮಾಡ್ತಾನೆ ಅಂದ್ರೆ ಪಂಚಗಣಾಧೀಶ್ವರನ ಸೃಷ್ಟಿ ಮಾಡ್ತಾನೆ. ಆ ಪಂಚಗಣಾಧೀಶ್ವರ ಸೃಷ್ಟಿ ಮಾಡ್ಬೇಕಾದ್ರೆ ಒಬ್ಬೊಬ್ರನ್ನು ಒಂದೊಂದು ಈ ಸ್ಥಳಗಳಲ್ಲಿ ನೆಲೆಸ್ಬೇಕು ಅನ್ನಂಗೆ ಸೃಷ್ಟಿ ಮಾಡಿರ್ತಾನ ಆತ. ಅವ್ರು ಯಾರ್ಯಾರಪ್ಪ ಅಂದ್ರ ನಾಯಕನಹಟ್ಟಿ ತಿಪ್ಪೇಸ್ವಾಮಿ, ಅರಸೀಕೆರೆ ಕೋಲ್ಶಾಂತೇಶ್ವರ, ಕುಳಳ್ಳಿ ಮದ್ದಾನೇಶ್ವರ, ಹರಪನಹಳ್ಳಿ ಕೆಂಪೇಶ್ವರ, ಕೊಟ್ಟೂರು ಕೊಟ್ರೇಶ್ವರ ಅಂತ. ಆ 4 ಮಂದಿಗೂ ಗುರು ಕೊಟ್ರೇಶ್ವರನಾಗಿ ಸೃಷ್ಟಿ ಮಾಡ್ತಾನೆ. ಕೊಟ್ರೇಶ್ವರ ಗುರು ಆಗಿರೋ ಇವರೇ.
ಅವ್ರು 4 ಜನಕ್ಕೆ ಇವರೇ ಹೆಡ್ಡು.
ಇವ್ರು ಯಾಕೆ ಗುರು ಅನ್ನೋ ಸ್ಥಾನ ಪಡಿತಾರಪ್ಪ ಅಂದ್ರೆ, ಈ ಒಬ್ಬ ಜಂಗಮ ಅವತಾರಾಗಿ ಒಂದು ಆತ್ಮನ ಹಾಕ್ಬೇಕಾದ್ರೆ ತನ್ನ ಈಶ್ವರನ ಎದುರಿಗಿರ್ತಕ್ಕಂಥ ನಂದಿ ಆತ್ಮನೇ ಇವ್ರಿಗೆ ಹಾಕ್ತಾರೆ. ಅದಕ್ಕೋಸ್ಕರನೇ ಇವ್ರಿಗೆ ಗುರುಸ್ಥಾನ ಪ್ಲಸ್ ಇವ್ರಿಗೆ ಬಸವೇಶ್ವರ ಅಂತ ಹೆಸರು ಬರೋದೇ ಅಲ್ಲಿಂದ.
ಹ್ಮ್
ಹಾಗಾಗಿ ಅವರು ಬಂದು ಯಾವಾಗ ಅವರು ಅವು 5 ಮಂದಿ ಅವತಾರ ತಾಳಿ ಈ ಭೂಲೋಕಕ್ಕೆ ಬಂದು ಸಂಚಾರದ ಮೂಲಕ ಶಿವನ ಪವಾಡಗಳನ್ನ ಅವರು ಪ್ರಚಾರ ಮಾಡ್ಕೊಂತ ಶಿವನ ಆರಾಧನೆ ಮಾಡ್ಕೊಂತ ಬರ್ಬೇಕಾದ್ರೆ ಅವ್ರಿಗೊಂದು ಆಜ್ಞೆ ಆಗುತ್ತಂತೆ ಶಿವನಿಂದ, ನೀವು ಇಂತಿಂಥ ಸ್ಥಳದಲ್ಲೇ ನೆಲೆಸ್ಬೇಕು ಅಂತಂದೇಳಿ.
ಹ್ಮ್, ಒಳಗೆ ಬನ್ನಿ ಸರ್.
ಅದೇ ಪ್ರಕಾರವಾಗಿ ಕೊಟ್ರೇಶ್ವರರು ಕೊಟ್ಟೂರಲ್ಲಿ, ನಾಯಕನಹಟ್ಟಿಯಲ್ಲಿ ತಿಪ್ಪೇರುದ್ರ ಸ್ವಾಮಿ, ಅರಸೀಕೆರೆಯಲ್ಲಿ ಕೋಲ್ಶಾಂತೇಶ್ವರ, ಹುಳಲ್ಲಿ ಮದ್ದಾನೇಶ್ವರ, ಹರಪನಹಳ್ಳಿಲಿ ಕೆಂಪೇಶ್ವರ ಅಂತ ಇವರು 5 ಮಂದಿನೂ ಒಂದೊಂದು ಸ್ಥಳನ ಆರಿಸ್ಕೊಂಡು ಬರ್ತಾರೆ.
ಓಕೆ. ಹಾ,
ಆ ಸ್ಥಳದಲ್ಲಿ ಕೊಟ್ರೇಶ್ವರ ಅವ್ರು 4 ಮಂದಿ ನೆಲೆಸಿದ ಮೇಲೆ ಕೊಟ್ರೇಶ್ವರರು ಈ ಊರಿಗೆ ಬರ್ತಾರೆ, ಕೊಟ್ಟೂರಿಗೆ. ಅಂದ್ರೆ ಇದು ಮೂಲತಃ ಶಿಕಾಪುರಿ ಆಗಿತ್ತು ಅಂತಂದ್ರೆ ಒಂದು ಪೌರಾಣಿಕವಾಗಿದೆ.
ಶಿಕಾಪುರಿ ಅಂತ. ಹಾ,
ಈ ಊರ ಆರಿಸ್ಕೊಂಡು ಈ ಊರಿಗೆ ಬರ್ತಾರೆ. ಅವ್ರು ಫಸ್ಟ್ ಈ ಊರಿಗೆ ಬಂದಾಗೆ ಯಾವುದೇ ರೀತಿಯಾಗಿ ಒಬ್ಬ ಸಾಮಾನ್ಯ ಮನುಷ್ಯ ಒಬ್ಬ ಹುಚ್ಚಿನ ಅವತಾರಾಗಿ ಬರ್ತಾರೆ ಅವರು.
ಹುಚ್ಚುಂತರ ಬರ್ದಿರೋದು
ಹುಚ್ಚಿನ ಅವತಾರಾಗಿ ಬರ್ತಾರೆ. ಅಂದ್ರೆ ಈ ಊರು ವಾತಾವರಣ ಹೆಂಗಿದೆ ಏನು ಅಂತಂದೇಳಿ ಪರಿಶೀಲನೆ ಮಾಡೋದು, ಅದ್ರ ಬಗ್ಗೆ ಒಬ್ಬ ಸಾಮಾನ್ಯ ಮನುಷ್ಯರಾಗಿ ಜಂಗಮ ಅವತಾರಾಗಿ ಈ ಊರಿಗೆ ಬಂದಾಗೆ ಅವ್ರು ಫಸ್ಟ್ ತಾವು ಉಳ್ಕೊಳಕ್ಕೆ ನಿವಾಸ ಆರಿಸ್ಕೊಳದೆ ಈ ಮಠನ.
ಈ ಹಾಗಾದ್ರೆ ಪುರಾತನ ಇದ್ರಲ್ಲಿ ಹೋಗ್ತೀವಿ ಅಂತ ಅಂದ್ರೆ ಜೈನ ಬಸದಿ ಅಂತ
ಪುರಾತನದಲ್ಲಿ ಜೈನ ಬಸದಿ ಆಗಿರ್ತಕ್ಕಂಥದ್ದು ಆಗಿನ ಕಾಲಕ್ಕೆ ಇದೆಲ್ಲ ಅಲ್ಲೇ ಜೈನರು, ಯಾಕಂದ್ರೆ ಅವಾಗ ಜೈನರ ಆಳ್ವಿಕೆ ಹೋಗ್ಬಿಟ್ಟಿರುತ್ತೆ, ಅವ್ರ ಮೇಲೆ ದಬ್ಬಾಳೆ ಆಗಿ ಅವರೆಲ್ಲ ಊರ್ ಬಿಟ್ಟು ಹೋಗಿರ್ತಾರೆ ಎಲ್ಲ ಆಗಿ ಈ ಗುಡಿ ಪಾಳ್ ಬಿದ್ದಿರುತ್ತೆ.
ಊರ್ ಬಿಟ್ಟು ಹೋಗಿರ್ತಾರೆ, ಸ್ಥಳಾಂತರ.
ಅವ್ರು ಹಾಗಾಗಿ ಬಂದು ಒಬ್ಬ ಹುಚ್ಚಿನ ಅವತಾರ ಆಗಿರ್ತಾರಲ್ಲ, ಅವರು ಈ ಗುಡಿಯಲ್ಲಿ ಬಂದೆ ಫಸ್ಟ್ ನೆಲ್ಸೋದು.
ನಾನೇ ಇಲ್ಲಿ ಮಾಡೋಣ ಅಂತೇಳಿ
ಫಸ್ಟ್ ಬಂದು ಇಲ್ಲೇ ನೆಲ್ಸ್ಬಿಡ್ತಾರೆ ಅವರು. ಇಲ್ಲಿ ನೆಲ್ಸಿ ದಿನ ಬೆಳಿಗ್ಗೆ ಆದ ತಕ್ಷಣ ಊರ್ ಸಂಚಾರ ಮಾಡ್ತಿರ್ತಾರೆ. ಅಂದ್ರೆ ಈ ಮಠದಿಂದ ಊರಿನ ಸಂಚಾರ ಮಾಡ್ತಿರ್ಬೇಕಾದ್ರೆ ಈ ಎಲ್ಲೆಲ್ಲಿ ಹೆಂಗ್ ಹೆಂಗಿದೆ, ಯಾವ ವಾತಾವರಣ ಇದೆ, ಯಾವ ಜನರ ಹತ್ರ ಯಾವ ಭಾವನೆ ಇದೆ, ಅವರು ಒಂದು ಯಾವ ರೀತಿ ಸಂಸ್ಕೃತಿ ಇಲ್ಲಿದೆ ಅನ್ನೋದನ್ನ ಅವರು ಅವಲೋಕನ ಮಾಡ್ತಿರ್ತಾರೆ.
ಇಲ್ಲಿಂದ ಈ ಮಠದಿಂದ.
ದಿನ ಬೆಳಿಗ್ಗೆ ಎದ್ದೇಳೋದು ಈ ಊರ್ ಸಂಚಾರ ಅಂದ್ರೆ ಹುಚ್ಚಿನ ಅವತಾರಲ್ಲೇ ಅಡ್ಡಾಡ್ತಿರ್ತಾರೆ ಅವ್ರು. ಯಾವ
ಒಂಥರ ನೋಡ್ಕೊಂಬರೋದು ಫಸ್ಟ್ ಹೆಂಗಿದೆ ಏನು ಅಂತೇಳಿ
ಒಬ್ಬ ಮನುಷ್ಯನಿಗೂ ಇವರು ಒಬ್ಬ ದೈವ ಮಾನವ ಅಂತ ಅವ್ರಿಗೆ ಗೊತ್ತನೇ ಆಗಲ್ಲ, ಅನ್ಸಂಗಿಲ್ಲ.
ಅನ್ಸಂಗಿಲ್ಲ.
ಆ ರೀತಿ ಒಂದು ಸಂಚಾರ ಮೂಲಕ ಈ ಊರನ್ನ, ಇಡೀ ಊರನ್ನೇ ಅವಲೋಕನ ಮಾಡ್ತಾರ ಅವ್ರು. ಆದ್ರೆ ಅವ್ರು ಫಸ್ಟ್ ಬಂದು ಉಳ್ಕೊಂಡಿರ್ತಕ್ಕಂಥ ಸ್ಥಳನೇ ಈ ಮಠ. ಅದಕ್ಕೋಸ್ಕರ ಇದು 3 ಗರ್ಭಗುಡಿ ಹೊಂದಿರತಕ್ಕೋಸ್ಕರನೇ ಈ ಮಠಕ್ಕೆ ಮೂರು ಕಲ್ಲು ಮಠ ಅಂತಾನೆ ಪ್ರತೀತಿಯಾಗಿ ಬಂದಿರತಕ್ಕಂಥ.
ಮೂರ್ಕಲ್ಲು ಮಠ ಮೂಲ ಸ್ಥಾನ. ಮೂರ್ಕಲ್ ಮಠ ಅಂತ ಮೂರ್ ಇದೆ ಅದಕ್ಕೆ.
ಮೂರು ಕಲ್ಲು ಮಠ, 3 ಗರ್ಭಗುಡಿ ಇದಾವೆ ಇದ್ರಲ್ಲಿ, ನೀವು ನೋಡ್ಬೋದು ಬೇಕಂದ್ರೆ.
ಹಾ, ಓಕೆ. ಸುಮಾರು ಎಷ್ಟೆಷ್ಟದು ಸರ್ ಇದು ಹಳೇದಿರ್ಬೋದು ಅಂತ?
ಸರ್ ಇದು ನಾವು ಹೇಳೋದು ಇದು ನೋಡ್ರಿ, ಇದು ಒಂದು ಗರ್ಭಗುಡಿ, ಇದು ಒಂದು, ಇದು ಒಂದು.
ಇದ್ರಲ್ಲಿ ಯಾವ್ಯಾವ ದೇವ್ರುಗಳು ಇರೋದು ಈಗ ಅಲ್ಲಿ?
ಇದ್ರಾಗ ಎಲ್ಲದರಲ್ಲೂ ಶಿವನೇ ಇದ್ದಾನೆ.
ಹಾ.
ಅಂದ್ರೆ ಇವರು ಈ 3 ಗರ್ಭಗುಡಿ ಒಂದಂದ್ರೆ ಒಂದು ಶಿವನ ಆರಾಧನೆಗೆ, ಒಂದು ಧ್ಯಾನಕ್ಕೆ, ಒಂದು ತಾವು ಉಳ್ಕೊಳೋ ಒಂದು ಸ್ಥಳ ಅನ್ನೋ ರೀತಿ ಇದನ್ನ ಇತ್ತು ಅನ್ನೋದು ಅವ್ರಿಗೆ ಮೊದ್ಲಿಗೆ ಇತ್ತನ. ಅದೇ ರೀತಿಯಾಗಿ ಇಲ್ಲಿ ನಡ್ಕೊಂಡು ಹೋಗ್ತಿರುತ್ತೆ. ಈ ಮಠದ ವಿಶೇಷ ಏನಪ್ಪಾ ಅಂತಂತಂದ್ರೆ ಇಲ್ಲಿಂದಾನೆ ಫಸ್ಟ್ ಅವ್ರದ್ದೊಂದು ಪವಾಡ ನಡೆಯೋದು.
ಇಲ್ಲಿಂದ ಏನ್ ಸರ್ ಅಂತ ಪವಾಡ
ಇಲ್ಲಿಂದಾನೆ ಏನಂತಂದ್ರೆ, ಅಲ್ಲ ಅದು ಆ ಪವಾಡ ಅಂದ್ರೆ ಅವರು ಸೃಷ್ಟಿ ಮಾಡೋದಕ್ಕೆ ಮುಂಚೆ ಇಲ್ಲಿ ಆ ಒಬ್ಬ ಹರಿಜನ ಮಹಿಳೆ ಆ ಒಂದು ಆ ಹುಚ್ಚಿನ ಅವತಾರ ಆಗಿದ್ರು ಇವ್ರೊಬ್ರು ದೈವ ಪುರುಷ ಅಂತಂದ್ರೆ ಕಾಣಿಸ್ಕೊಳೋದು ಆ ಯಮ್ಮಗೆ.
ಫಸ್ಟ್ ಕಾಣಿಸ್ಕೊಳೋದು
ಫಸ್ಟ್ ಇವ್ರು ಯಾವಾಗ ಸಂಚಾರಕ್ಕೆ ಊರೊರ್ಗಡೆ ಹೋಗಿರ್ತಾರೆ, ಇಲ್ಲೆಲ್ಲ ಪಾಳು ಬಿದ್ದಿರುತ್ತಲ್ಲ, ಆ ಯಮ್ಮ ಬಂದು ಇದನ್ನೆಲ್ಲ ಗುಡಿಸಿ ಕ್ಲೀನಾಗಿ ಮಾಡಿ ಅಂಗಳ ಎಲ್ಲ ಗುಡಿಸಿ ಅಂಗಳಕ್ಕೆ ನೀರ್ ಹಾಕಿ ಆ ರಂಗೋಲಿ ಹಾಕಿ ಅವ್ರು ಬರೋದ್ರೊಳಗೆ ಇಷ್ಟು ಕ್ಲೀನ್ ಮಾಡಿ ಹೋಗ್ತಿರ್ತಾಳೆ ದಿವಸ.
ದಿಸ.
ದಿವಸ ಪ್ರತಿ ದಿವಸ ಬೇಕಂದ್ರೆ ನೀವು ಇಲ್ಲೇ ಆ ಯಮ್ಮ ಮಾಡ್ತಿದ್ಲು ಅನ್ನೋ ಕಾರಣ ಏನಂದ್ರೆ, ಇದು ಪಕ್ಕಕ್ಕೆ ಕೆರೆ ಇದೆ, ದೂರ ಇಲ್ಲ.
ಹಾ
ಅದು ಹರಿಜನ ಉಳ್ಕೊಂಡಿರ್ತಕ್ಕಂಥ ಕೆರೆ ಇದ್ರ ಮುಂದೆನೇ ಇರೋದು.
ಸರಿ.
ಅದ್ರ ಮೇಲೆ ನಾವು ಒಂದು ಈಗ ವಾಸ್ತವಿಕವಾಗಿ ನಾವು ನೋಡಿದ್ರೆ ಇರ್ಬೋದು ಅಂತಂದ್ರೆ ನಾವು ಗೆಸ್ ಮಾಡ್ಬೋದು.
ಹ್ಮ್
ಅದೇ ಪ್ರಕಾರವಾಗಿ ಅವರು ಹೊರಗಡೆ ಹೋದಾಗ ಆ ಯಮ್ಮ ಇಲ್ಲಿ ಕ್ಲೀನ್ ಮಾಡೋದು ಈ ಗುಡಿಯಲ್ಲಿ, ಯಾಕಂದ್ರೆ ಪಾಳು ಬಿದ್ದುಬಿಟ್ಟಿರ್ತಲ್ಲ, ಎಲ್ಲ ಕ್ಲೀನ್ ಮಾಡಿ ಹಿಂಗ್ ಹೋದಾಗ ಅವರು ಒಂದ್ ದಿವಸ ಅಬ್ಸರ್ವ್ ಮಾಡ್ತಾರೆ, ನಾನು ಇಲ್ಲದ ಒಂದು ಸಂದರ್ಭದಲ್ಲಿ ಇಷ್ಟು ಆ ಪಾಳು ಬಿದ್ದಿರ್ತಕ್ಕಂಥ ಗುಡಿನ ಇಷ್ಟೆಲ್ಲ ಕ್ಲೀನ್ ಮಾಡಿ ಕಸ ಅಂದು ನೀರ್ ಹಾಕಿ ಯಾರು ಹೋಗ್ತಿರ್ಬೋದು ಇಲ್ಲಿ ಅಂತಂದೇಳಿ ಅವರು ಪರಿಶೀಲನೆ ಮಾಡಿದಾಗ ಒಬ್ಬ ಹರಿಜನ ಮಹಿಳೆ ಅವ್ರಿಗೆ ಕಾಣ್ತಾರೆ.
ಹ್ಮ್
ಅವಾಗ ಅವ್ರು ಕೇಳ್ತಾರೆ, ಯಾಕಮ್ಮ ನೀನು ಇಲ್ಲಿ ಇಷ್ಟು ನಾನು ಇಲ್ಲದ ಹೊತ್ನಾಗೆ ಯಾಕೆ ನೀವು ಹಿಂಗೆ? ಇಲ್ಲ ಬುದ್ಧಿ, ನೀವು ಒಬ್ಬ ನನಗೆ ದೈವ ಸ್ವರೂಪ ಕಾಣ್ತಾ ಇದ್ದೀರಾ, ಹಂಗಾಗಿ ನಾನು ಇಲ್ಲಿ ಒಂದು ಕ್ಲೀನ್ ಮಾಡ್ಬೇಕಂತ ಒಂದು ನನಗೆ ಮನೋಭಾವನೆ ಬಂತು, ಅದಕ್ಕೋಸ್ಕರ ನಾನು ಕ್ಲೀನ್ ಮಾಡಿದ್ದೀನಿ, ನನ್ನ ಸೇವೆ ನನಗೆ ಆದಷ್ಟು ನಾನು ಮಾಡ್ಕೊಂಡಿದ್ದೀನಿ. ಅಲ್ಲಿಂದನೇ ಒಂದು ಸ್ವಚ್ಛತಾ ಭಾವನೆ ಬೆಳೆಸಿದ್ರು ಅಂತಲೂ ನಾವು ತಿಳ್ಕೊಬೋದು.
ಹ್ಮ್
ಅವಾಗ ಆಯ್ತಮ್ಮ, ನೀನು ಈ ಸೇವೆನ ನಿಸ್ವಾರ್ಥವಾಗಿಂದ ಮಾಡಿರ್ತಕ್ಕಂಥ ಈ ಸೇವೆನ ಕೊನೆಯವರೆಗೂ ನೆನಪಿರ್ಬೇಕು ನನ್ನ ಭಕ್ತರಿಗೆ ಅಂತಂದೇಳಿ ಅವಾಗ ಅವ್ರಿಗೆ ಒಂದು ವರ ಕೊಡ್ತಾರೆ. ಏನಂದ್ರೆ, ನಾನು ಇಲ್ಲಿ ಜೀವಂತ ಸಮಾಧಿಯಾಗಿ ತೇರಿಗೆ ಹೋಗ್ಬೇಕಾದ್ರೆ ನಿಮ್ಮ ಕೇರಿ ಹತ್ರ ಬಂದು ನಾನು ಆ ಪಲ್ಲಕ್ಕಿಯಲ್ಲಿ ನಿಲ್ತೀನಿ, ನೀನೇ ಅವತ್ತು ನನಗೆ ಆರತಿ ಮಾಡಬೇಕು, ಗಿಣ್ಣಿದೇಡಿ ಪ್ಲಸ್ ನನಗೆ ಆರತಿ ಮಾಡಬೇಕು, ನೀನು ಯಾವತ್ತು ಗಿಣ್ಣಿದೇಡಿ ಆರತಿ ಮಾಡ್ತೀಯ ಅವಾಗ ನನ್ನ ಪಲ್ಲಕ್ಕಿ ಮುಂದೆ ಹೋಗುತ್ತೆ ಅಂತಂದೇಳಿ ಅವತ್ತೇ ಅವ್ರಿಗೆ ಆಶೀರ್ವಾದ ಮಾಡಿ ಆ ಒಂದು ಹರಿಜನ ಮಹಿಳೆಗೆ ಒಂದು ವರವನ್ನು ಕೊಡ್ತಾರೆ.
ಅಂದ್ರೆ ಇಲ್ಲಿ ಎರಡು ತರ ಬರುತ್ತೆ, ಒಂದು ಅಸ್ಪೃಶ್ಯತೆಯನ್ನು ನಿರ್ವಹಣೆ ಮಾಡಬೇಕು, ಸ್ವಚ್ಛತೆ ಭಾವನೆ ಬರುತ್ತೆ.
ನಿರ್ಮಾಣ ಆಗುತ್ತೆ, ಒಂದು ಸ್ವಚ್ಛತಾ ಒಂದು ಮನೋಭಾವನೆಯನ್ನು ಜನರಲ್ಲಿ ಬೆಳೆಸಿರ್ತಕ್ಕಂಥ ಒಂದು ದೇವಸ್ಥಾನ ಅಂತಂದ್ರೆ ಇದನ್ನೇ ಅಂತಂದ್ರೆ ನಾವು ಹೇಳ್ಬೋದು.
ಹ್ಮ್ ಓ, ಅಲ್ಲಿಂದ ಸ್ಟಾರ್ಟ್ ಆಗಿರೋದು ಇದು.
ಇದು ಮೂಲತಃ ಸ್ಟಾರ್ಟ್ ಆಗಿರೋದು, ಮೂಲತಃವಾಗಿ ಬಂದು ಉಳ್ಕೊಂಡಿರ್ತಕ್ಕಂಥ ಸ್ಥಳನೇ ಮುರ್ಕಲ್ ಮಠ ಅಂತಂದೇಳಿ ಇವತ್ತಿನವರೆಗೂ ಪ್ರತೀತಿ ಇದೆ.
ಎಷ್ಟು ವರ್ಷದಿರ್ಬೋದು ಸರ್ ಸುಮಾರು ಇದು ಅಂತ?
ನಾವು ಆಕ್ಚುಲಿ ಕೊಟ್ರೇಶ್ವರ್ ಬಂದಿದ್ದು ಅಂತಂದೇಳಿ ಒಂದು ಪ್ರತೀತಿ ಇದೆ. ಅವ್ರು ಬಂದು ಇಲ್ಲಿದ್ರು ಅನ್ನಕ್ ಸಾಕ್ಷಿ ಏನಂದ್ರೆ ಅವ್ರು ಅಕ್ಬರ್ ವರ್ಷ ಕೊಟ್ಟಂತ ಒಂದು ಖಡ್ಗ ಇದೆ.
ಹ್ಮ್ ಅಕ್ಬರ್ ಶಹ ರಾಜ.
ಅದ್ರ ಪ್ರಕಾರ ನಾವು 16ನೇ ಶತಮಾನದ ಅಕ್ಬರ್ ಬಹದ್ದೂರ್ ಶಾ ದೆಹಲಿ ಸುಲ್ತಾನ ಆತನ್ ಕೊಟ್ಟಿರೋ ಪ್ರಕಾರವಾಗಿ 16ನೇ ಶತಮಾನದಲ್ಲಿ ಇಲ್ಲಿದ್ರು ಅಂತ ನಾವು ಹೇಳ್ತೀವಿ ಹೊರತು, ಬಟ್ ಅವ್ರು ಮೂಲತಃ ಯಾವಾಗ ಈ ಭೂಲೋಕಕ್ಕೆ ಬಂದ್ರು ಅಂತ ಯಾರಿಗೂ ಗೊತ್ತಿಲ್ಲ.
ಎಲ್ಲಿ
ಒಂದು ಊಹೆ ಪೋಹೆಗಳ ಮೇಲೆ ಹೇಳ್ಬೋದು.
ಮೂವಿಯ ಮೇಲೆ ಹೇಳ್ತೀವಿ ಅಷ್ಟೇ. ಬಟ್ ಅವ್ರು ಯಾವಾಗ ಈ ಭೂಲೋಕಕ್ಕೆ ಬಂದ್ರು, ಯಾವಾಗ ಇಲ್ಲಿ ನೆಲೆಸಿದ್ರು ಅನ್ನೋದು ಯಾರಿಗೂ ಖಚಿತವಾದ ಮಾಹಿತಿ ಇಲ್ಲ.
ಆಮೇಲೆ ನೀವೀಗ ಒಂದಿಷ್ಟು ಹೇಳಿದ್ರಿ ಜೀವಂತ ಸಮಾಧಿ ಇದೆ ಅಂತ ಹೇಳ್ಬಿಟ್ಟು, ಅದು
ಅದು ಅದೇ ಈಗ ಇದು ಈ ಮಠದ ಒಂದಾಯ್ತು. ಇದು ಒಂದೊಂದೇ ಮಠಗಳಿದಾವೆ, ಒಂದೊಂದು ಒಂದು 5 ಮಠಗಳಿದಾವೆ
ಹಾ ಓ, ಇಲ್ಲಿ ಎಷ್ಟಿದೆ ಸರ್ ಸುಮಾರು ಮಠ ಹಂಗೆ ಕೊಟ್ಟೂರಲ್ಲಿ?
5 ಮಠ ಅದಾವ.
ಆ ಕೊಟ್ಟೂರಲ್ಲಿ. 5 ಮಠಗಳು.
ಇದು ಫಸ್ಟ್ನೇ ಮಠ. ಇದು
ಇದು ಫಸ್ಟ್ ಮಠ ಅಂದ್ರೆ ಬಂದು ಉಳಿದುಕೊಂಡಿರ್ತಕ್ಕಂಥ ಫಸ್ಟ್ ಸ್ಥಾನ, ವಾಸವಾಗಿರ್ತಕ್ಕಂಥ ಮಠನೇ ಕೊಟ್ರೇಶ್ವರ ಮೂಲ ಫಸ್ಟ್ ಇಲ್ಲಿ ಉಚ್ಚಿನ ಅವತಾರಾಗಿ ಉಳಿದುಕೊಂಡಿರ್ತಕ್ಕಂಥ ಸ್ಥಾನ ಅಂದ್ರೆ ಇದೇನೆ ಆ ಮೂರು ಕಲ್ಲು ಮಠ.
ಅಂದ್ರೆ ಮೂಲ ಅವ್ರು ಬಂದ ತಕ್ಷಣ ಭೂಲೋಕಕ್ಕೆ ಬಂದ ತಕ್ಷಣ ಉಳ್ಕೊಂಡಿರೋ ಸ್ಥಾನ ಇದು ಮೂರ್ಕಲ್ ಮಠ ಅಂತ ಹೇಳಿ.
ಇದು ಒಂದು ಮಠ, ಇದು ಒಂದು ಅವರದಲ್ಲಿ ಅವರ ಒಂದು ಇತಿಹಾಸದಲ್ಲಿ ಬರ್ತಕ್ಕಂಥ ಒಂದು ಮಠ ಇದು ಮೂಲ.
ಮೂರ್ಕಲ್ ಮಠ ಅಂತ. ಹಾ, ಸ್ಟಾರ್ಟಿಂಗ್ ಸ್ಟೇಜ್ ಮೂಲ.
ಕೊಟ್ಟೂರಿನಲ್ಲಿರ್ತಕ್ಕಂಥ ಫಸ್ಟ್ ಬಂದು ಇಲ್ಲಿ ಉಳ್ಕೊಂಡಿರ್ತಕ್ಕಂಥ ಸ್ಥಳ ಅಂದ್ರೆ ಮೂರ್ಕಲ್ ಮಠನೇ ಅಂತಂದೇಳಿ ನಾವು
ಸರ್ ಇವೆಲ್ಲ ನೀವು ಮಾಡ್ಸಿರೋದ ಅಥವಾ ಏನ್ ಸರ್ ಇದೆಲ್ಲ ಹಂಗೆ ಇತ್ತು ಅವಾಗಿಲ್ಲ ಅಂತ?
ಇದೆಲ್ಲ ಮೂಲತಃ ಇರ್ತಕ್ಕಂಥದ್ನೇ ಇದು ಇರೋದು. ಶಿವಲಿಂಗ ಅವ್ರಿದ್ದಾಗ ಇದು ಮಾಡ್ಕೊಂಡು ಇದು ಮಾಡೋದು.
ಪೇಂಟ್ ಹಚ್ಚಿದ್ದೀವಿ ಅಷ್ಟ ಕಲ್ಲು
ಹಾ
ಇವರೆಲ್ಲ ಪೇಂಟ್ ಇದೆಲ್ಲ ಕಲ್ಲು ಹಚ್ಚಿದ್ದಾರೆ,
ಎಲ್ಲ ಕಲ್ಲು ನಾವೆಲ್ಲ ಕೆದರಿ
ಹಾ
ಅದೆಲ್ಲ ಶಿವಮೂರ್ತಿ ಇದು ಮಾಡ್ಯಾರ, ಆ ಮಂಟಪ ಎಲ್ಲ ಮಾಡ್ಸಿದ್ದಾರೆ. ಅವ್ರು ಏನ್ ಅರ್ಥ ಮಾಡಿಸಿದ ಅಷ್ಟೆ.
ಆ ಮಂಟಪ ಬೆಳ್ಳಿ ಒಂದು ಮಾಡ್ರ ಅದು ಮೂರ್ತಿನೂ ಇತ್ತು.
ಅವಾಗೆಲ್ಲ ಬರೀ ಒಂಥರ ರೂಮ್ ತರ, ಕಲ್ಲಿನ ರೂಮ್ಗಳು ಹೆಂಗಿರ್ತಿದ್ವೋ ಆ ಥರ ಕಲ್ಲಿನ ಗುಹೆಗಳು ಇರ್ತಿದ್ವಲ್ಲ.
ಎಸ್ ಸರ್ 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 ಎಲ್ಲ ಹೆಂಗಿರ್ತಿದ್ವು ಹಂಗೆ.
ಹಾ,
ಈಗ ನೀವು ಎಕ್ಸಾಂಪಲ್ ನಾವು ನೋಡ್ಬೇಕಂದ್ರೆ ಈಗ ಹಂಪಿ ಪಾಳ ಏನ್ ಅದೇ ರೀತಿ ಇತ್ತು ಅಂತಂದ್ರೆ ಅದೇ ಅವರು ಕೊಟ್ರೇಶ್ವರ ಬಂದಿರ್ತಕ್ಕಂಥ ಇಲ್ಲೆಲ್ಲ ಕ್ಲೀನ್ನೆಸ್ ಅದು ಇದು ಮಾಡ್ಕೊಂಡು ಅವರು ಒಂದೊಂದೇ ತನ್ನ ಪವಾಡಗಳು ಮಾಡ್ಕೊಂತ ಹೋಗಿರ್ತಕ್ಕಂಥ ಇಲ್ಲಿಂದನೇ ಅವ್ರದ್ದು ಚರಿತ್ರೆ ಸ್ಟಾರ್ಟ್ ಆಗೋದು.
ಜೀರ್ಣೋದ್ಧಾರ ಮಾಡಿದ್ದಾರೆ ಅದಾದ್ಮೇಲೆ. ಈಗ ಹಾಗಾದ್ರೆ ಮೂಲ ಇಲ್ಲಿದೆಯೋ ಅಥವಾ ನಾವು ದೇವಸ್ಥಾನ ನೋಡ್ತೀವಲ್ಲ ಬಂದಿರೋದಿಲ್ಲಿ?
ಅಲ್ಲ, ಫಸ್ಟ್ ಬಂದಿರೋದು ಈ ಊರಿಗೆ ಬಂದು ನೆಲೆಸಿರೋ ಅಂದ್ರೆ ನಾನು ಕೊಟ್ಟರೆ ಫಸ್ಟ್ ಎಲ್ಲಿ ಹೋದ್ನಪ್ಪ ಅಂದ್ರೆ ಮುರ್ಕಲ್ ಮಠಕ್ಕೆ ಹೋದೆ ಅಂತ ಕೊಟ್ರೇಶ್ವರ.
ಜೀವೈಕ್ಯ ಆಗಿರೋದು ಗಚ್ಚಿ ಮಠ.
ಹಾ, ಹಂಗೆ ಗೊತ್ತಾಯ್ತು ಗೊತ್ತಾಯ್ತು.
ಫಸ್ಟ್ ಊರಿಗೆ ನಾನು ಬಂದ ತಕ್ಷಣ ಎಲ್ಲಿಗೆ ಹೋದ್ವಿ ಅಂದ್ರೆ ಮುರ್ಕಲ್ ಮಠದಾಗ ಇದ್ದು ನಾನು ಈ ಊರನ್ನ ಪರಿಶೀಲನೆ ಮಾಡಿದ್ದು ಅವ್ರು ಮುರ್ಕಲ್ ಮಠದಿಂದನೇ ಪರಿಶೀಲನೆ ಮಾಡಿದ್ರು.
ಇಲ್ಲೇ ಬಂದು ಅವ್ರು ತಪಸ್ಸು ಮಾಡಿದ್ದು, ಪೂಜೆ ಕೂತ್ಕೊಂಡು.
ತಪಸ್ಸು ಪೂಜೆ ಎಲ್ಲ ಅಂದ್ರೆ ಜನರಿಗೆ ಯಾರಿಗೂ ಬಾಹ್ಯವಾಗಿ ಕಂಡಿಲ್ಲ ಇಲ್ಲಿ, ಬಟ್ ಅವ್ರು ಉಳ್ಕೊಂಡಿದ್ ಮಾತ್ರ ಫಸ್ಟ್ ದೇವಸ್ಥಾನ ಅಂದ್ರೆ ಇದೆ ಇಲ್ಲೇ.
ಇಲ್ಲೇ ಹೆಜ್ಜೆ ಇಟ್ಟಿಲ್ಲೇ ಬಂದಿರೋದು ಅಂತ ಹೇಳಿ.
ಜಂಗಮಾವತಾರ ಆಗಿ ಉಳ್ಕೊಂಡಿರ್ತಕ್ಕಂಥ ಮೊದಲನೇ ಸ್ಥಳ ಅಂದ್ರೆ ಅವ್ರದ್ದು ಇಲ್ಲೇ.
ಅದು ನಂದಿ ಗೋತ್ರದಲ್ಲಿ ಹುಟ್ಟಿರೋದು ಅಂತಂದ್ರಿ ನೀವು.
ಹಿಂಗೆ ಆ ನಂದಿ ಅಂದ್ರೆ ನಂದಿಯ ಒಂದು ಆತ್ಮದಿಂದ ಹುಟ್ಟ ಅಂದ್ರೆ ನಂದಿಯ ಆತ್ಮನ ಹಾಕಿರ್ತಾರೆ.
ನಂದಿ ಸ್ವರೂಪ, ನಂದಿ ಸ್ವರೂಪ ಆತ್ಮದಿಂದ.
ಈಗ ಒಂದು ಶಿವ ಯಾವ್ದಾದ್ರು ಒಂದು ಈ ಬ್ರಹ್ಮನ ಆಗ್ಲಿ ಒಂದು ಮನುಷ್ಯನ ರೂಪ ಒಂದು ಆತ್ಮ ಹಾಕ್ಲೇಬೇಕಲ್ಲ.
ಹೌದು.
ಈಗ ನಾನಾದ್ರೂ ನನಗೆ ಒಂದು ಆತ್ಮ ಹಾಕಿದ್ಕೆ ನಾನು ಹಿಂಗೆ ಮಾತಾಡ್ದೇನೆ. ಹಂಗೆ ಇವ್ರನ್ನ ಶಿವ ಇವ್ರನ್ನ ಪಂಚಗಣದ ಶಿವನ ಸೃಷ್ಟಿ ಮಾಡ್ಬೇಕಾದ್ರೆ ನಾಲ್ಕು ಮಂದಿಗೆ ಅಂತ ಆತ್ಮ ಹಾಕ್ಬಿಟ್ಟಾತ ಯಾರು ಅಂತ ಯೋಚನೆ ಮಾಡ್ಲಿದ್ದಾಗ. ಬಟ್ ಗುರುವಿನ ಸ್ಥಾನ ಕೊಡ್ಬೇಕಾದ್ರೆ ಅವ್ರಿಗೆ ಯಾರಿಗೋ ಒಂದು ದೈವ ಇರ್ತಕ್ಕಂಥ ಆತ್ಮನೇ ಹಾಕ್ಬೇಕಲ್ಲ.
ಹ್ಮ್.
ಅದಕ್ಕೋಸ್ಕರನೇ ಅದು ಯಾರು ಬೇಡ, ನನ್ನ ಎದುರಿಗಿರ್ತಕ್ಕಂಥ ನಂದಿಯ ಆತ್ಮನೇ ಹಾಕ್ಬೇಕು ಅಂತಂದೇಳಿ ನಂದಿ ಆತ್ಮನೇ ತಾವು ಹಾಕಿರೋದು ಅದು
ಆಮೇಲೆ ನಾನು ಹೀಗೆ ನಿನ್ನೆ ಒಬ್ಬರ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ಏನಂದ್ರು ಅಂತಂದ್ರೆ, ಕೊಟ್ಟೂರಿಗೆ ಮೂಲ ಹೆಸರು ಹತ್ರ ಕೊಟ್ಟೂರೇಶ್ವರ ಅಲ್ಲ, ಇನ್ನೊಂದು ಯಾವ್ದೋ ಹೆಸರಿದೆ ಅಂತ ಅಂದ್ರು ಅವರು.
ಶಿಕಾರಿಪುರ ಅಂತಂದೇಳಿ ಇದು.
ಅಲ್ಲಲ್ಲ, ಊರ ಹೆಸರಲ್ಲ ಸರ್, ಕೊಟ್ಟೂರೇಶ್ವರನ ಮೂಲ ಹೆಸರು ಗುರು ಬಸವರಾಜಯ್ಯ.
ಅಲ್ಲ ಅಲ್ಲ ಅದೇ ಹೇಳ್ತೀನಲ್ಲ, ಇವರಿಗೆ ಮೂರು ಹೆಸರು ಬರ್ತಾವ, ಒಂದೊಂದು ಹೆಸರು ಒಂದೊಂದು ಕಾರಣ ಇದಾವ. ಒಂದು ಕೊಟ್ಟೂರೇಶ್ವರ ಅಂತಂದು ಕೇಳಿದ್ದನ್ನು ಕೊಡುವ ಈಶ್ವರನೇ ಕೊಟ್ಟೂರೇಶ್ವರ ಅಂತಂದೇಳಿ ಪ್ರತೀತಿ. ಅದು ಎಲ್ಲಾ ಆದ ನಂತರ ಇಲ್ಲೆಲ್ಲ ಪವಾಡಗಳು ಅದ ಆ ಥರ ಬರೋದು. ಒಂದು ಬಸವೇಶ್ವರ ಅಂತ ಬಂತಂತ ಕಾರಣ ಏನಂದ್ರೆ ಅಷ್ಟೇ, ಅಂದ್ರೆ ನಂದಿಯ ಆತ್ಮನ ಕೊಟ್ರೇಶ್ವರಗೆ ಹಾಕಿ ಅವರು ಆ ಜಂಗಮಾವತಾರ ತಾಂಡದಕ್ಕೋಸ್ಕರ ಇವ್ರು ಬಸವೇಶ್ವರ ಅಂತ ಬಂತು.
ಆತ್ಮ ಬಂತು ಅಂತ ಹೇಳಿ ಬಸವನ
ಇನ್ನೊಂದು ಗುರುಬಸವರಾಜೇಂದ್ರ ಅಂತ ಬರುತ್ತೆ. ಆ ಗುರುಬಸವರಾಜೇಂದ್ರ ಅಂತ ಯಾಕೆ ಬಂತಪ್ಪ ಅಂದ್ರೆ ಇಲ್ಲಿ ಅಕ್ಬರ್ ಹರಪನಹಳ್ಳಿ ಸೋಮಶೇಖರ ಮಹಾರಾಜರು ಇರ್ತಾರೆ, ಅವನಿಗೆ ಚಿತ್ರದುರ್ಗ ಪಾಳೆಗಾರ ದಂಡೆತ್ ಬಂದಿರ್ತಾರೆ ಯುದ್ಧಕ್ಕೆ.
ಯುದ್ಧಕ್ಕೆ.
ಅಂತ ಸಂದರ್ಭದಲ್ಲಿ ಅವನ ಹತ್ರ ಸೈನ್ಯ ಇರಂಗಿಲ್ಲ. ಅವನ ಹತ್ರ ಸೈನ್ಯ ಇರಂಗಿಲ್ಲ. ಅವಾಗ ಅವನು ಡಂಗುರ ಸಾರಿಸ್ತಾನೆ, ಯಾರು ನನಗೆ ಸಹಾಯಕ್ಕೆ ಸೈನ್ಯ ಕಳಿಸ್ತೀರಾ, ನಾನು ಅವ್ರಿಗೆ ಅರ್ಧ ರಾಜ್ಯ ಬಿಟ್ಕೊಡ್ತೀನಿ ಅಂತಂದೆ.
ಹ್ಮ್.
ಬಟ್ ಆದ್ರೆ ಅವ್ನಿಗೆ ಯಾರಿಗೂ ಸಹಾಯಕ್ಕೆ ಬರಲ್ಲ. ಅವಾಗ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ಒಬ್ರು ಹೇಳ್ತಾರಂತಿಲ್ಲ, ನೀವು ಶಿಕಾರಿಪುರ ಅಂತ ಇದೆ, ಅಲ್ಲಿ ಕೊಟ್ರೇಶ್ವರ ಅಂತ ಇದ್ದಾರೆ, ಅಲ್ಲಿ ಒಬ್ರ ಸಂತರು ಜಂಗಮರ ಗುರುಗಳಿದ್ದಾರೆ, ನೀವು ಅವ್ರ ಹತ್ರ ಹೋಗಿ ಬೇಡ್ಕೊಡ್ರಿ ಅಂತ. ಅವ್ರು ಬಂದು ಕೊಟ್ರೇಶ್ವರನ್ ಬೇಡ್ಕೊಂತಾರೆ, ಹಿಂಗೈತ್ ಬುದ್ಧಿ, ನಂದು ಪರಿಸ್ಥಿತಿ, ನಾನೇನ್ ಮಾಡ್ಬೇಕು ಅಂತಂದ್ರೆ. ಆಯ್ತು, ನೀವೇನ್ ತಲೆ ಕೆಡ್ಸ್ಕೊಬಿಟ್ರೆ, ನಿಮ್ಮ ಪಾಡಿಗೆ ನೀವು ಬಿಡ್ರಿ, ನಾನು ಆ ಬಂದಿರ್ತಕ್ಕಂಥ ಕಳ್ಸೋ ಜವಾಬ್ದಾರಿ ನನಗೆ, ವಾಪಸ್ ಕಳ್ಸೋ ಜವಾಬ್ದಾರಿ ನನಗೆ ಇರ್ಲಿ ಅಂತ ಕಳಿಸ್ಬಿಡ್ತಾರೆ. ಅವ್ನು ಕಳಿಸ್ ರಣರಂಗದಾಗ ಹೋಗಿ ಕೊಟ್ರೇಶ್ವರನೇ ನಿಂತ್ಕೊಂತಾರಂತೆ. ಕೊಟ್ರೇಶ್ವರ ನಿಂತ್ಕೊಂಡಾಗ ಇಡೀ ರಣರಂಗ ತುಂಬ ಬರೇ ಜಂಗಮರು ಕಾವಿದಾರಿಗಳೇ ಇರ್ತಾರೆ.
ಯಾರು ಇಲ್ದವರು ಹಂಗೆ ಬಂದ್ಬಿಡ್ತಾರೆ.
ಈ ಚಿತ್ರೂರು ಪಾಳೆಗಾರ ದಂಡೆತ್ತಿ ಬರ್ತಾರ ಅನ್ನೋ ಒಂದು ಸುದ್ದಿ ತಗೊಂಡು ಇವ್ರು ರಣರಂಗಕ್ಕೆ ಹೋಗಿ ಇವ್ರೇನ್ ಹೇಳ್ತಾರೆ, ನೀವು ಇಡೀ ರಣರಂಗ ತುಂಬ ಎಲ್ಲಿ ನೋಡಿದ್ರೆ ಜಂಗಮ ದಾವರಿಗೆ ಕಾವಿದ್ದಾರೆ, ಎಲ್ಲಿ ನೋಡಿದ್ರೆ ಅವರೇ ಕಾಣ್ತಾರೆ.
ವಾ. ಹಾ.
ಅವಾಗ ಅವರಿಗೆ ಹಂಗ ಯಾಕಂದ್ರೆ ಅವ್ರನ್ನೆಲ್ಲ ನೋಡಿದ ತಕ್ಷಣ ಚಿತ್ರೂರು ಪಾಳೆಗಾರರಿಗೆ ಒಂದು ಆಶ್ಚರ್ಯ ಆಗ್ಬಿಡ್ತದೆ.
ಯಾರು ಬರ್ಲಿಲ್ಲ, ನಂಗೆ ಸಹಾಯ ಇರ್ಲಿಲ್ಲ.
ಇಷ್ಟು ಜಂಗಮರು ಅಲ್ಲ, ಇಷ್ಟು ಜಂಗಮರಿಗೆ ಇದ್ದಾರೆ. ಆಮೇಲೆ ಕಡೆಗೆ ಅವಾಗಿನ ಪದ್ಧತಿ ಏನಿತ್ತಂದ್ರೆ ಒಬ್ಬ ಜಂಗಮನ ಮೇಲೆ ಯಾರು ಕೈ ಮಾಡ್ತಿರಲಿಲ್ಲ ಅವಾಗ.
ಹೌದು, ಅದು ಒಂದು ಪದ್ಧತಿ ಇದೆ ಸರ್.
ಹಾ ಹಾ ಹ್ಮ್ ಹ್ಮ್
ಏನಂತಂದ್ರೆ ಏಕಜಂಗಮ ಹತಂ ಚೈವ ಶತಮರ್ಕಟ ಅದು ಸಮಥಿಂಗ್ ಏನೋ ಬರುತ್ತೆ ಸರ್ ಅದು.
ಹೌದು ಹೌದು ಹಂಗಾಗಿ ಅವರು ಇವರು ಗುರುಗಳು ನೋಡಿದ ತಕ್ಷಣ ಆಯ್ತು ಬುದ್ಧಿ, ನಾವು ಈ ಕಡೆ ಬಂದಿದ್ದು ತಪ್ಪಾಗಿದೆ, ನಮ್ಗೆ ಕ್ಷಮಿಸ್ರಿ ಅಂತಂದೇಳಿ ಗುರುಗಳು ಪಾದಕ್ಕೆ ಬಿದ್ದು ಅವರು ವಾಪಸ್ ಹೋಗ್ಬಿಡ್ತಾರೆ.
ಹ್ಮ್
ಅವಾಗ ಇಲ್ಲಿ ಹರಪನಹಳ್ಳಿ ಸೋಮಶೇಖರ ಮಹಾರಾಜರಿಗೆ ಸಾಮ್ರಾಜ್ಯ ಉಳಿಸ್ಕೊಟ್ಟಂಗ ಆಯ್ತಲ್ಲ ಈಗ ಅವ್ರು ವಾಪಸ್ ಹೋಗಿದ್ದಕ್ಕೆ.
ಹ್ಮ್.
ದಂಡ ಯಾರು ಸೈನ್ಯ ಇರಲ್ಲ ಅಂತ ಸಂದರ್ಭದಲ್ಲಿ ಅವ್ರನ್ನ ವಾಪಸ್ ಕಳಿಸಿದ ಒಂದು ಈ ಸಾಹಸ ಇವರಿಗೆ ಕೊಟ್ರೇಶ್ವರಿ ಬರುತ್ತೆ. ಅವಾಗ ಒಂದು ಹರಪನಹಳ್ಳಿ ಸೋಮಶೇಖರ ಅಡ್ ಬುದ್ಧಿ, ನನ್ನ ಈ ಒಂದು ಕಷ್ಟದಿಂದ ಪಾರ್ ಮಾಡಿದ್ರಿ, ನಾನು ಅರ್ಧ ರಾಜ್ಯ ಬಿಟ್ಕೊಡ್ಬೇಕು ಅನ್ಕೊಂಡಿದ್ದೆ, ಇನ್ ಮುಂದೆ ಈ ಇಡೀ ಸಾಮ್ರಾಜ್ಯನ ನಾನು ನಿಮ್ಗೆ ಬಿಟ್ಕೊಟ್ಬಿಡ್ತೀನಿ, ನೀವೇ ಈ ಸಾಮ್ರಾಜ್ಯ ನಡ್ಸ್ಕೊಂಡು ಹೋಗ್ಬೇಕು, ನಿಮ್ ಕೆಳಗೆ ನಾನು ಕೆಲ್ಸ, ಈ ಸಾಮ್ರಾಜ್ಯನ ನೀವು ನಡ್ಸ್ಬೇಕು, ನಿಮ್ ಕೆಳಗೆ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಕೆಲಸ ಮಾಡ್ಕೊಂಡಿರ್ತೀನಿ ಮಹಾರಾಜನೇ ಹೇಳ್ತಾನೆ.
ನೀವೇ ಗುರುಗಳಾಗಿರ್ಬೇಕು. ಮಹಾರಾಜ. ಹಾ.
ಅವಾಗ ಇಲ್ಲಪ್ಪ, ನಿನ್ ಕೆಲಸ ಏನೈತಿ ನೀನ್ ಮಾಡು, ನನ್ನದೇ ಆಗಿರ್ತಕ್ಕಂಥ ಕೈಕರ್ಯಗಳು, ನಾನು ಇಲ್ಲಿ ಒಬ್ಬ ಜಂಗಮ ಅವತಾರಾಗಿ ಬಂದಿರತಕ್ಕಂಥ ನನ್ನದೇ ಆಗಿರ್ತಕ್ಕಂಥ ಕೈಕರ್ಯಗಳದು, ನಾನು ಅವ್ನು ಮಾಡ್ಕೊಂಡು ಹೋಗ್ತೀನಿ, ಹಂಗ ಮಾಡ್ಕೊಂಡು ಹೋಗ್ತೀನಿ, ನೀನು ಅದನ್ನ ಮಾಡ್ಕೊಂಡು ಹೋಗಿ. ಇಲ್ಲಿ ಬುದ್ಧಿ ನೀವು ಒಂದ್ ದಿವಸದ ಮಟ್ಟಿಗಾದ್ರೆ ಈ ಸಿಂಹಾಸನದ ಮೇಲೆ ಕುತ್ಕೋಬೇಕು ಅಂತ ಅವನು ಆಜ್ಞೆ ಮಾಡ್ತಾನೆ.
ಹ್ಮ್.
ಆಯ್ತು ಅಂತಂದ್ರೆ ಒಂದ್ ದಿವಸದ ಮಟ್ಟಿಗೆ ಸಿಂಹಾಸನದ ಮೇಲೆ ಕುತ್ಕೊಂಡಕ್ಕೋಸ್ಕರನೇ ಅವರಿಗೆ ಗುರುಬಸವ ರಾಜೇಂದ್ರ ಅಂತ ಹೆಸರು ಬರುತ್ತೆ.
ಮೂರ ಹೆಸರು ಬಂದಿದ್ ಕಾರಣ ಹಂಗಾರೆ ಇದು
ಇದು ಕಾರಣ ಗುರುಬಸವ ರಾಜೇಂದ್ರ ಅಂತ ಬರೋ ಕಾರಣ ಏನಂದ್ರೆ ಅವ್ರು ಸಿಂಹಾಸನದ ಮೇಲೆ ಕುತ್ಕೊಂಡಿದ್ದಕ್ಕೆ ಬಂದಿದ್ದು, ಅದು ಸುಮ್ಮನೆ ಬಂದಿಲ್ಲ.
ಬಂದಿದ್ದು.
ಹಂಗಾಗಿ ಅವತ್ತಿಂದ ಅವರಿಗೆ ಗುರುಬಸವ ರಾಜೇಂದ್ರ ಅದು ಒಂದು ಹೆಸರು ಬಂತು. ಅವಾಗ ಆಯ್ತು ಬುದ್ಧಿ, ನಾನು ಏನ್ ಮಾಡ್ಬೇಕು ಅಂದಾಗ ಅವಾಗ ಅಲ್ಲಿ ಹಿರೇಮಠ ಅಂತ ಇದೆ, ಅಲ್ಲಿ ಅವರು ಮಠ ಕಟ್ಸ್ಕೊಡ್ತಾರೆ. ಹರಪನಹಳ್ಳಿ ಸೋಮಶೇಖರ ಮಹಾರಾಜ ಕಟ್ಸ್ಕೊಟ್ಟಿದ್ದೆ ಹಿರೇಮಠ.
ಓ, ಇದು ಮೂಲ ಮಠ, ಅದು ಹಿರೇಮಠ.
ಅದು ಹಿರೇಮಠ.
ಓ,
ಹಂಗೆ ಒಂದೊಂದು ಮಠಕ್ಕೂ ಒಂದೊಂದು ಪವಾಡಗಳಿದಾವೆ. ಅಲ್ಲಿ ನೆಲ್ಸರ್ ಅಂದ್ರೆ ಅದಕ್ಕೆ ಒಂದು ಅರ್ಥವಾಗಿರ್ತಕ್ಕಂಥ ಒಂದು ಪವಾಡಗಳನ್ನ ಮಾಡೇ ಅವ್ರು ಮುಂದೆ ಹೋಗಿರೋದು.
ಅಲ್ಲ, ರಾಜನ ಕೊಡುಗೆ ಹೆಂಗಿದೆ ನೋಡಿ ಆ ಟೈಮಲ್ಲಿ ಗುರುಗಳು ಮಾಡಿದ್ದಕ್ಕೆ.
ಹ್ಮ್ ಹ್ಮ್ ಹೌದು.
ತನ್ನ ಎಲ್ಲಾ ರಾಜ, ನಾನೊಬ್ಬ ರಾಜ ಅನ್ನೋದು ಮರೆತು ಬಿಟ್ಟು ಸಾಮಾನ್ಯ ಪ್ರಜೆ ತರ ಸೇವಕನಾಗಿ ಇದ್ ಮಾಡ್ತಾನಲ್ಲ ಅಂತೇಳಿ.
ಮರೆತು ಬಿಟ್ಟು ತನ್ನ ಸೇವಕನಾಗಿ ಆಗಿ ಅವನು ಸೋಮಶೇಖರ ಮಹಾರಾಜ ಅವರಿಗೆ ಶರಣ ಆಗ್ತಾನೆ. ಆ ಹರಪನಹಳ್ಳಿ ಸೋಮಶೇಖರ ಮಹಾರಾಜ ಅಂತಾನೆ ಇದೆ.
ಹರಪನಹಳ್ಳಿ ರಾಜ ಅದ. ಓ, ಬನ್ನಿ ಸರ್, ಹಂಗಾರೆ ಮುಂದೆ ನೋಡೋಣ ಅಂತ ಯಾವ ವಿಧ ಅಂತ ಹೇಳಿ.
ಹ್ಮ್ ಹ್ಮ್ ಹೌದು, ಬಹಳ ದೊಡ್ಡದಿದೆ.
ತುಂಬಾ ಇತಿಹಾಸ ದೊಡ್ಡದಿದೆ ಹಾಗಾದ್ರೆ ಇದು. ಹಾ.